ಹಿಂದೂ ಸಂಘಟನಾ ಮಹಾಮಂಡಳಿಯ ಇನ್ನೊಂದು ವಿಶೇಷ ಏನು ಅಂದ್ರೆ, ಕಳೆದ ಒಂದು 8-10 ವರ್ಷಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಕಳೆದ ವರ್ಷವೂ ಕೂಡ ನಾವು ಈ ಮೆರವಣಿಗೆ ಸಂದರ್ಭದಲ್ಲಿ ಅನೇಕ ಮಹಿಳೆಯರನ್ನು ಮಾತಾಡಿಸಿದ್ವಿ. ಇವತ್ತು ನಮ್ಮೊಂದಿಗೂ ಕೂಡ ಶಿವಮೊಗ್ಗದ ಒಬ್ಬರು ಮಹಿಳೆ ಇದ್ದಾರೆ. ಅವರು ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ.
ಏನ್ ಅನ್ನಿಸ್ತಾ ಇದೆ ಈ ಬಾರಿ ಅಲಂಕಾರ ತಮಗೆ? ಏನ್ ಅನ್ನಿಸ್ತಾ ಇದೆ?
ಈ ಬಾರಿ ಅಲಂಕಾರ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ.
ಅಲ್ಲಿ ನೋಡಿ ಕ್ಯಾಮ್ರಾ.
ಆಪರೇಷನ್ ಸಿಂಧೂರ ಆಗಿರ್ಬೋದು, ಇಲ್ಲಿ ನಮ್ದು ಸರ್ಕಲ್ ಅಲ್ಲಿ ಮಾಡಿರೋ ಅಲಂಕಾರ, ಮತ್ತೆ ಇದು ಸಮುದ್ರ ಮಂಥನ, ಒಂದಕ್ಕೊಂದೆಲ್ಲ ರಿಲೇಟೆಡ್ ಇದೆ. ಮತ್ ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಹೆಚ್ಚು ಜನ ಬರ್ಲಿಕ್ಕೆ ಆಸಕ್ತಿ ಪಡ್ತಾ ಇದ್ದಾರೆ. ಮತ್ ಸರ್ಕಲ್ ಅಲ್ಲಿ ಆಗೋ DJ ಆಗ್ಲಿ, ಹೆಣ್ಮಕ್ಳು ಭಯ ಇಲ್ದಿರ ಭಾಗವಹಿಸುವಂತ ಮೆರವಣಿಗೆ ಇದಾಗ್ತಿದೆ. ಹಂಗಾಗಿ ನಮ್ಗೆ ಯಾವ ವರ್ಷ ಮಿಸ್ ಮಾಡಕ್ಕೂ ಇಷ್ಟ ಆಗಲ್ಲ. ಇನ್ನೂ ಹೆಚ್ಚು ತುಂಬಾ ಚೆನ್ನಾಗಿ ಆಗೋ ಹಂಗೆ ನಮ್ ಶಿವಮೊಗ್ಗ ಮುಂದುವರಿಲಿ ಅಂತ ಬಯಸ್ತೀವಿ.
ಈಗ ಕರ್ನಾಟಕದಲ್ಲಿ ಚಿತ್ರದುರ್ಗ ಬಿಟ್ಟರೆ ಎರಡನೇ ಪ್ಲೇಸ್ನಲ್ಲಿ ಇರ್ತಕ್ಕಂಥದ್ದೇ ನಮ್ಮ ಶಿವಮೊಗ್ಗದ ಹಿಂದೂ ಸಂಘಟನಾ ಮಹಾಮಂಡಳಿ.
ಹೌದು ಹೌದು ಹೌದು, ಜನ ಸೇರೋದು.
ಅಲಂಕಾರ ಇರ್ಬೋದು, ಜನ ಸೇರ್ತಕ್ಕಂಥದ್ದು ಇರ್ಬೋದು, ಮೆರವಣಿಗೆ ಇರ್ತಕ್ಕಂಥದ್ದು, ತಮಗೇನ್ ಅನ್ಸುತ್ತೆ?
ಹಾ ಹಾ, ನನಗೆ ಇನ್ನೂ ಜಾಸ್ತಿ ಫಸ್ಟ್ ಪ್ಲೇಸ್ ನಮ್ ಶಿವಮೊಗ್ಗ ಬರ್ಲಿ ಅಂತ ಅನ್ಸುತ್ತೆ. ಹಾಗೆ ಈ ಮುಂಚೆ ಹೆಣ್ಮಕ್ಳು ಬರ್ಲಿಕ್ಕೆ ಹೆದರ್ತಾ ಇದ್ವಿ, ಈಗ ಹೆಣ್ಮಕ್ಳು ಬರ್ಲಿಕ್ಕೆ ಬಹಳ ಖುಷಿಯಿಂದ ಒಂದ್ ವಾರ ಮುಂಚೆಯಿಂದ ನಾವು ಪ್ರಿಪೇರ್ ಆಗ್ತೀವಿ. ಡ್ಯಾನ್ಸ್ ಆಗಿರ್ಲಿ, ಮತ್ತೆ ಅಷ್ಟೇ ಪ್ರೊಟೆಕ್ಷನ್ ಮಾಡ್ತಾರೆ, ಎಲ್ಲರೂ ಸಹೋದರರ ತರ ಕಾಪಾಡ್ತಾರೆ.
ಎಸ್,
ಅದೇ ತುಂಬಾ ಸಂತೋಷ ಆಗ್ತಿದೆ. ಪೊಲೀಸ್ ಕೂಡ ತುಂಬಾ ಚೆನ್ನಾಗಿ ಮುತುವರ್ಜಿ ವಹಿಸಿ ಎಲ್ಲ ಕಡೆ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ಅಂತ.
ಈಗ ಕೆಲವರು ಈ ಮೆರವಣಿಗೆಗೆ ಬರೋದಿಲ್ಲ, ಮನೇಲೇ ಇರ್ತಾರೆ, ಅವರು ಚಾನಲಲ್ಲಿ ನೋಡ್ತಾರೆ, ಕೆಲವರು ಇಂಟ್ರೆಸ್ಟ್ ಇರಲ್ಲ.
ಹಾ ಹಾ ಹಾ,
ಈಗ ನಮ್ಮ ಚಾನಲ್ನ ಮೂಲಕ ಅದು ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಪುರುಷರಿರ್ಬೋದು, ಅವರಿಗೆ ಏನನ್ನ ಈ ಮೆರವಣಿಗೆ ವಿಚಾರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ, ಏನು ಕರೆ ಕೊಡ್ತೀರಿ?
ತುಂಬಾ ಖುಷಿಯಾಗಿ ಧೈರ್ಯವಾಗಿ ಬರ್ಬೋದು, ಹೆದರ್ಕೊಂಡು ಬರಲ್ಲ. ಆ ಹೆದರ್ಕೆ ಬಿಟ್ಟು ತುಂಬಾ ಧೈರ್ಯವಾಗಿ ಬರ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಭಾಗವಹಿಸ್ಬೇಕು, ಆದಷ್ಟು ಎಲ್ಲರೂ ಭಾಗವಹಿಸ್ಬೇಕು.
ಎಲ್ಲರೂ ಬರಲಿ ಅಂತ ಆಸಕ್ತಿ ಪಡ್ತೀನಿ.
Thank you, ತಮ್ಮ ಎಲ್ಲ ಮಾಹಿತಿಯ ಧನ್ಯವಾದ. ನೋಡಿ, ನಮ್ಮ ಬಲಭಾಗದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ ಅಂತ ಮಾಡಿದ್ದಾರೆ. ಅದು ಇವತ್ತು ಎಲ್ಲ ಜನಗಳು ಅದರದ್ದು ಫೋಟೋ ತಗೊಂಡ್ರು, ತುಂಬಾ ಜನಕ್ಕೆ ಅದು ಅಟ್ರಾಕ್ಟ್ ಆಗಿದೆ. ತಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದ ವಿಚಾರ ಚರ್ಚೆ ಆಗ್ತಾ ಇದೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಧರ್ಮಸ್ಥಳ ಮಂಜುನಾಥನ್ ಕ್ಷೇತ್ರ ಯಾರೋ ಏನೋ ಒಂದು ಹುಟ್ಟಾಕಿ ಬರೀ ಅದನ್ನ ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದಾರೆ. ಅದಲ್ಲ, ನಮ್ ಧರ್ಮ ಧರ್ಮನೇ. ಆದಿ ಕಾಲದಿಂದ ಏನ್ ಧರ್ಮಸ್ಥಳದ ಮಹಾತ್ಮೆ ಇದೆಯೋ ಅದು ಯಾವಾಗ್ಲೂ ಇರುತ್ತೆ. ಇದೊಂದು ಗಾಸಿಪ್ ಅಷ್ಟೇ, ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಈ ಯೂಟ್ಯೂಬರ್ಗಳು ಬಹಳ ಈ ಧರ್ಮಸ್ಥಳದ ಬಗ್ಗೆ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ ಥರ ಯಾವುದು ಮಾಡಬೇಡ್ರಿ. ಯಾವತ್ತಿದ್ರೂ ಧರ್ಮ ಗೆಲ್ಲತ್ತೆ, ಮಂಜುನಾಥನ್ ಶಕ್ತಿ ಯಾವತ್ತಿದ್ರೂ ಕಾಯತ್ತೆ, ಅಷ್ಟೇ ಹೇಳ್ತೀನಿ ಸರ್.
Thank you, ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು. ಇದಿಷ್ಟು ಶಿವಮೊಗ್ಗದ ಮಹಿಳೆಯವರ ಮಾತು. ಇನ್ನೂ ಅನೇಕರನ್ನ ನಾವು ಈ ಒಂದು ಮೆರವಣಿಗೆ ಪ್ರಾರಂಭ ಆದ ನಂತರದಲ್ಲಿ ಮಾತಾಡಿಸಿದ್ದೀವಿ. ಅದೇ ರೀತಿ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಯಾಕೆ ಅಂತ ಹೇಳಿದ್ರೆ ತಮ್ಮ ಮೊಬೈಲ್ನಲ್ಲೇ ಈ ಒಂದು ಮೆರವಣಿಗೆಯ ನೇರ ಪ್ರಸಾರವನ್ನ ತಾವು AI ಚಾನೆಲ್ನಲ್ಲಿ ನೋಡಬಹುದು. ನಮ್ಮ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಕೂಡ ಈ ಮೆರವಣಿಗೆಯ ಪ್ರತಿಯೊಂದು ಕ್ಷಣವನ್ನ ತಲುಪಿಸಬೇಕು, ಅವರ ಮೊಬೈಲ್ಗೆ ತಲುಪಿಸಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಇವೆಲ್ಲವನ್ನ ತಮಗೆ ವಿಡಿಯೋ ವಿಷನ್ನಲ್ಲಿ ತೋರಿಸ್ತಾ ಇದ್ದೀವಿ. ವೀರ ಶಿವಪ್ಪನಾಯಕ ವೃತ್ತದಿಂದ ಕ್ಯಾಮ್ರಾ ಪರ್ಸನ್ ಆಂಜನೇಯ ಜೊತೆ Murali Vyas, AI news, Shivamogga.